ಸುಮಾರು 1:30, 1:45ಗೆ ಇಬ್ಬರು ಮಕ್ಕಳು, ಹುಡುಗ ಮತ್ತು ಹುಡುಗಿ ಜೊತೆಗೆ ಸ್ಕೂಲಿಂದ ವಾಪಸ್ ಮನೆಗೆ ಹೋದಾಗ ಒಬ್ಬ ಹುಡುಗ ಅವರಿಗೆ ಸ್ವಲ್ಪ ನಿಲ್ಲಿಸಿ ಮತ್ತೆ ಈ ಥರ ಬೆದರಿಗೆ ಮತ್ತೆ ಹೆದರಿಗೆ ಹಾಕಿದ್ದಾರೆ ಸ್ವಲ್ಪ. ಮತ್ತೆ ಆಮೇಲೆ ಮನೆಗೆ ಹೋಗಿದ್ದಾರೆ. ಸೊ ಅವರಿಂದ ಕಂಪ್ಲೇಂಟ್ ತಗೊಂಡು ಮತ್ತೆ ಈಗ FIR register ಆಗಿದೆ. ಅರೆಸ್ಟ್ ಪ್ರೊಸೀಜರ್ ನಡೀತಾ ಇದೆ. We will after mahazar we will arrest them and produce them before the magistrate.
ಎಷ್ಟು ಜನ ಈ ತರ ಮಾಡಿದ್ದು ಸರ್? ಬೈಕಲ್ಲಿ ಹೋಗ್ತಿರೋರ್ನ ಅಡ್ಡ ಹಾಕಿದ್ದು ಎಷ್ಟು ಜನ ಸರ್?
ಇಬ್ಬರು ಜನ ಅಡ್ಡ ಹಾಕಿದ್ದಾರೆ. ಇಬ್ಬರು ಜನಗೆ ಸೆಕ್ಯೂರ್ ಮಾಡಿ ಈಗ ಪ್ರೊಸೀಜರ್ ನಡೀತಾ ಇದೆ.
ಅಂದ್ರೆ ಗುಂಪಾಗಿ ಬಂದಿದ್ರು, 30ಕ್ಕೂ ಅಧಿಕ ಜನ ಅಟ್ಯಾಕ್ ಮಾಡಿದ್ರು ಅಂತ ಸರ್.
ಇಲ್ಲ, ಈ ಪ್ರಕಾರ ಮಾಹಿತಿ ಪ್ರಕಾರ ಗುಂಪಾಗಿ ಬಂದಿಲ್ಲ. ಇಬ್ಬರು ಜನ ಬಂದಿದ್ದಾರೆ ಮತ್ತೆ ಸ್ವಲ್ಪ ಜನ ಇಂಟರ್ವೀನ್ ಮಾಡಿದ್ದಾರೆ ಅಷ್ಟೇ.
ಸರ್, ಹುಡುಗ ಹುಡುಗಿ ಯಾವ ಕಮ್ಯುನಿಟಿಗೆ ಸೇರಿದ್ರು, ಏನು ಸರ್ ಅವರು ಎಲ್ಲಿ ಹೋಗಿ?
ಇದೆ, ಹುಡುಗ ಹುಡುಗಿ ಮತ್ತೆ ಮೈನರ್ ಇದ್ದಾರೆ. ಸೊ ಅವ್ರದ್ದು ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಬಟ್ ಈ ಇನ್ಸಿಡೆಂಟ್ ನಡೀತು.
ಏನ್ ಕಾರಣಕ್ಕೆ ಸರ್? ಏನ್ ಕಾರಣಕ್ಕೆ ಅಡ್ಡ ಹಾಕಿದ್ದು ಸರ್?
ಇದು ಸ್ವಲ್ಪ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಪ್ರೈಮಾ ಫೆಸಾ ಇದು ಮಾರಲ್ ಪೊಲೀಸಿಂಗ್ ಥರ ಇನ್ಸಿಡೆಂಟ್ ಬರುತ್ತೆ.
ಅಂದ್ರೆ ಬುರ್ಕ ಹಾಕ್ತಿರೋ ಹುಡುಗಿ ಬೇರೆ ಧರ್ಮದವ್ರ ಜೊತೆ ಹೋದ್ರು ಅಂತ ಈ ಘಟನೆ ನಡೆದಿರೋದ ಸರ್?
ಮೋಸ್ಟ್ಲಿ ಎಸ್.
ಹಲ್ಲೆ ಮಾಡಿದ್ರು?
ಇಲ್ಲ, ಹಲ್ಲೆ ಆಗಿಲ್ಲ. ಇದು ಯಾವುದು ಗಾಯ ಆಗಿಲ್ಲ, ಏನು ಇಂಜರಿ ಇಲ್ಲ. ಬಟ್ ಸ್ವಲ್ಪ ಹೆದರ್ಸಿದ್ದಾರೆ.
ಅಂದ್ರೆ ಬಾಲಕಿ ಜೊತೆಗೆ ಹೋಗ್ತಾ ಇದ್ದ ಅನ್ನೋ ಕಾರಣಕ್ಕೆ ಅಡ್ಡ ಹಾಕಿ ಇದು ಇನ್ಸಿಡೆಂಟ್ ಆಗಿರೋದ ಸರ್?
ಹೌದು.
ಸರ್, ಕಳೆದ ಮೂರ್ನಾಲ್ಕು ಇನ್ಸಿಡೆಂಟ್ಗಳು ನೋಡಿದ್ವಿ ಸರ್. ಅಂದ್ರೆ ನೈತಿಕ ಪೊಲೀಸ್ ಗಿರಿ ಜಾಸ್ತಿ ಆಗ್ತದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆರೋಪ ಕೇಳಿ ಬರ್ತಾ ಇದೆ. ಅದ್ರ ಭಾಗವಾಗಿ ಇದು ಕೂಡ ಆಗಿರೋದು ಸರ್.
ಇದೆ ಸೆಕೆಂಡ್ ಇನ್ಸಿಡೆಂಟ್ ಮೇಲೆ ಮತ್ತು ಇದು ಫಸ್ಟ್ ಇನ್ಸಿಡೆಂಟ್ ಮೇಲೆ ಕೂಡ ಸ್ಟ್ರಿಂಜೆಂಟ್ ಆ್ಯಕ್ಷನ್ ತೊಗೊಂಡಿದ್ದೀವಿ. ಇದು ಸೆಕೆಂಡ್ ಇನ್ಸಿಡೆಂಟ್ ಮೇಲೆ ಕೂಡ ಸ್ಟ್ರಿಂಜೆಂಟ್ ಆ್ಯಕ್ಷನ್ ಇದೆ. ಮತ್ತು ನಮ್ಮದು ಟೌನಲ್ಲಿ ಡೇ ಆ್ಯಂಡ್ ನೈಟ್ ಎರಡು ಶಿಫ್ಟಲ್ಲಿ ಇದು ರಂಜಾನ್ ಮತ್ತು ಅಲ್ಲಿ ಹಬ್ಬ ಮಧ್ಯದಲ್ಲಿ ಪೂರ್ತಿ ಬಂದೋಬಸ್ತ್ ಇದೆ. We will not tolerate this moral policing in Chikkamagaluru district.